ರಾಜ್ಯದಲ್ಲಿ ಬರಗಾಲದ ಕರಿನೆರಳು ಬಿದ್ದಿದೆ. ಎಲ್ಲೆಡೆ ಕುಡಿಯುವ ನೀರಿಗಾಗಿ ಹಾಹಾಕಾರವಿದೆ. Belagavi 4 ಊರುಗಳಿಗೆ ಮಾತ್ರ ಬರಗಾಲವಿಲ್ಲ. ಪ್ರತಿನಿತ್ಯ ವರ್ಷ ನೀರಿನಿಂದ ಕೆರೆ ಬಾವಿಗಳು ನಳನಳಿಸುತ್ತೆ. ಈ ಬರಗಾಲದಲ್ಲಿ ಇದು ಹೇಗೆ ಸಾಧ್ಯ ಅಂತ ತೋರಿಸ್ತೇವೆ ನೋಡಿ.
ರಾಜ್ಯಕ್ಕೆ ಎದುರಾಗಿರುವ ಬರಗಾಲದಿಂದ ಎಲ್ಲೆಡೆ ಕುಡಿಯುವ ನೀರಿಗಾಗಿ ಹಾಹಾಕಾರವಿದೆ. ಇದಕ್ಕೆ ಕಾರಣ ಬರಗಾಲ. ಆದರೆ ಈ 4 ಊರುಗಳಲ್ಲಿ ಮಾತ್ರ ಕೆರೆ ಬಾವಿಗಳಲ್ಲಿ ನೀರು ತುಂಬಿ ತುಳುಕ್ತಾ ಇದೆ. ಜನತೆ ಹರ್ಷಗೊಂಡಿದ್ದಾರೆ. ಕೆರೆಯ ನೀರಲ್ಲಿ ಜಾನುವಾರು ಮೈ ತೊಳೆಯುತ್ತಿರುವ ಜನ, ಬಿಸಿಲ ತಾಪಕ್ಕೆ ಕೆರೆಯಲ್ಲಿ ಈಜಿ ತಂಪಾಗುತ್ತಿರುವ ಎಮ್ಮೆ. ಈ ದೃಶ್ಯಗಳು ಕಂಡುಬಂದಿದ್ದು Belagavi ತಾಲೂಕಿನ ಬಂಬರಗ ಗ್ರಾಮದ ಕೆರೆಯಲ್ಲಿ. ಇದೊಂದೇ ಅಲ್ಲ, ಇಲ್ಲಿನ ಕಣ್ಣನಭಾವಿ, ನಿಂಗ್ಯಾನಕಟ್ಟಿ, ಗುರಾಮಮಟ್ಟಿ ಗ್ರಾಮಗಳ ಕೆರೆ ಬಾವಿಗಳು ಮೈದುಂಬಿವೆ. ಇಂಥ ಭೀಕರ ಬರಗಾಲದಲ್ಲೂ ಇಷ್ಟೊಂದು ನೀರು ಮತ್ತು ಇಲ್ಲಿನ ಪರಿಸರ ಹಚ್ಚ ಹಸಿರಾಗಿ ಕಂಗೊಳಿಸೋಕೆ ಕಾರಣ ಪರಿಸರವಾದಿ ಶಿವಾಜಿ ಕಾಗಣಿಕರ್ ಕೈಗೊಂಡ ನಿರ್ಧಾರ. ಈ ಮೊದಲು ಇಲ್ಲಿನ ಜನ ಜಲಸಂಕಷ್ಟ ಅನುಭವಿಸ್ತಾ ಇದ್ರು. ಇದಕ್ಕೆ ಕಡಿವಾಣ ಹಾಕೋಕೆ ಶಿವಾಜಿ ಮುಂದಾದರು. ಹಿರಿಯ ಸಾಮಾಜಿಕ ಹೋರಾಟಗಾರ ಅಣ್ಣಾ ಹಜಾರೆ ತಮ್ಮ ಹುಟ್ಟೂರು ಮಹಾರಾಷ್ಟ್ರದ ರಾಳೇಗಾಂವ ಸಿದ್ಧಿಯಲ್ಲಿ ಕೈಗೊಂಡ ಜಲಕ್ರಾಂತಿಯನ್ನ ಕಣ್ಣಾರೆ ಕಂಡಿರುವ ಶಿವಾಜಿ ಇಲ್ಲಿಯೂ ಅದನ್ನ ಸಾಕಾರಗೊಳಿಸಿದ್ದಾರೆ. ಜಲನಯನ ಪ್ರದೇಶಾಭಿವೃದ್ಧಿ ಯೋಜನೆ ಅಡಿ ಜರ್ಮನ್ ದೇಶದ ರುಡಾಲ್ಫ್ ಅವರು ನೀಡಿದ ಒಟ್ಟು 30 ಲಕ್ಷ ರೂಪಾಯಿ ಅನುದಾನದಲ್ಲಿ ಜನಜಾಗರಣ ಸಂಸ್ಥೆ ಮತ್ತು ಗ್ರೀನ್ ಸರ್ವಿಸ್ ಮೂಲಕ ಗ್ರಾಮಸ್ಥರ ಸಹಕಾರದೊಂದಿಗೆ ಮರ ಬೆಳೆಸುವ ಜೊತೆಗೆ
ಏನು ಗುಡ್ಡಾಡು ಪ್ರದೇಶ ಅದ, ಆ ಇಳಿಜಾರದಾಗ ನಾವು ಸಂಪೂರ್ಣ ಚರಂಡಿಗಳನ್ನು ನಿರ್ಮಾಣ ಮಾಡಿ 10-10 ಫೂಟ್ ಅಂತರ ಇಟ್ಕೊಂಡು ಕೆಲಸ ಚರಂಡಿ ಒಳಗೆ ಯಾವಾಗ ಮಳೆ ನೀರು ಬರ್ತದ ಅಲ್ಲಿ ಅಲ್ಲೇ ನಿಂದಿರ್ತದೆ.
ಕಟ್ಟಣಬಾವಿಯಲ್ಲಿ 2, ನಿಂಗ್ಯಾನಕಟ್ಟಿಯಲ್ಲಿ 3, ಇದ್ದಲಹೊಂಡ ಹಾಗೂ ಗುರುಮಾಮಟ್ಟಿ ಗ್ರಾಮದಲ್ಲಿ ತಲಾ 1 ಕೆರೆಯನ್ನ ನಿರ್ಮಿಸಿದ್ದಾರೆ. ಕೆರೆ, ಬಾವಿ, ಹಳ್ಳ ಪುನಶ್ಚೇತನ ಮಾಡಿದ್ದಾರೆ.
ನಿಂದಿರ್ತದ ಅದ ನಿಧಾನವಾಗಿ ಅದು
ಕಾಲುವೆಗಳಿಂದ ಹಳ್ಳಕ್ಕೆ ನೀರು ಹೋಗುವಂತೆ, ಹಳ್ಳದಿಂದ ನದಿಗೆ ನೀರು ಹೋಗುವಂತೆ ಮಾಡಲಾಗಿದೆ.
ಸವಕಳಿ
ಗುಡ್ಡದಿಂದ ಇಳಿಜಾರು ಪ್ರದೇಶದಲ್ಲಿ ಹರಿದು ಹೋಗುತ್ತಿದ್ದ ನೀರನ್ನ ಸಂಗ್ರಹಿಸಲು ಸಮಾನಾಂತರ ಚರಂಡಿಗಳನ್ನು ನಿರ್ಮಿಸಲಾಗಿದೆ.
ಅಲ್ಲಿ ನೀರು ಇರ್ತದ, ಅದು ನಿರಂತರ ಭೂಮಿ ಒಳಗಿಂದ ಅದು ಹರ್ಕೊಂಡು ನೈಸರ್ಗಿಕ ಈ ಕಡೆ ಇಳಿಜಾರು ಕಡೆ ಬರ್ತಿರ್ತದೆ.
ಚರಂಡಿಗಳ ಬದುವಿನಲ್ಲಿ ಗಿಡಗಳನ್ನು ನೆಡಲಾಗಿದೆ. ಇದರಿಂದ ಈ ಭಾಗದಲ್ಲಿ ಅಂತರ್ಜಲ ಮಟ್ಟ ಹೆಚ್ಚಾಗಿದೆ.
ಅಂದ್ರೆ ಹೆಂಗೆ ಮನುಷ್ಯರ ಒಳಗೆ ರಕ್ತವಾಹಿನಿಗಳು ಅದಾವ, ಹಂಗೆ ಭೂಮಿ ಒಳಗೂ ನೀರು ಹರಿಯೋ ವಾಹಿನಿಗಳು ಅದಾವ.
ಇಲ್ಲಿವರೆಗೆ 2 ಲಕ್ಷಕ್ಕೂ ಹೆಚ್ಚು ಗಿಡಗಳನ್ನ ಶಿವಾಜಿ ನೆಟ್ಟಿದ್ರು.
ಆ ಕಾರಣದಿಂದ ನಮ್ಮ ಕೆರೆಗೂ ನೀರು ಬಂದು ಮತ್ತು ಬಾವಿಗೂ ನೀರು ಬಂತು. ಹಂಗಾಗಿ ಕುಡಿಯೋ ನೀರಿನ ಸಮಸ್ಯೆ ಬಗ್ಗೆ ಇಷ್ಟಾದ ನಾವು ಊರಿಗೆ ಯಾರೂ ಹೆಲ್ಪ್ ಕೊಡ್ಲಿಕ್ಕೆ ಯಾರಿರಲಿಲ್ಲ, ನೀರಿನ ಸಮಸ್ಯೆ ಇದೆ ಅಂತ.
ಗುಡ್ಡದ ಮೇಲೆ 10 ಅಡಿಗಳಿಗೆ ಒಂದರಂತೆ ಸಮಾನಾಂತರವಾಗಿ ಚರಂಡಿಗಳನ್ನು ನಿರ್ಮಿಸಲಾಗಿದೆ. ಮಳೆ ನೀರು ಚರಂಡಿಗಳಲ್ಲಿ ಇಂಗುವಂತೆ 3 ವರ್ಷ ಮಾಡಿದ ನಂತರ ಒಂದು ಕೆರೆ ನಿರ್ಮಿಸಿದೆವು.
ಅದು ಈ ಸಮಸ್ಯೆ ಬಗೆಹರಿದ ನಂತರ ಈಗ ಕೆಲಸ
ಚರಂಡಿಗಳಲ್ಲಿ ಇಂಗಿದ ನೀರು ಕೆರೆ ಸೇರಿತು.
ಹೆಣ್ಣು
ಸೆಲೆಗಳ ಮೂಲಕ ಕೆರೆ ಬಾವಿಗೆ ನೀರು ಹರಿದು ಬಂತು. ಆ ಬಳಿಕ ಈ 4 ಗ್ರಾಮಗಳಲ್ಲಿ ಜನರು ಕೊರೆಸಿದ ಬಾವಿ, ಕೊಳವೆ ಬಾವಿಗಳಲ್ಲಿ ಅಪಾರ ಪ್ರಮಾಣದಲ್ಲಿ ನೀರು ಸಿಕ್ಕಿದ್ದು ನೀರಿನ ಸಮಸ್ಯೆ ಬಗೆಹರಿತು ಅಂತ ಶಿವಾಜಿ ಕಾಗಣಿಕರ್ ಹೇಳಿದರು.
ಆದರೆ ಈ ಒಂದು ಕೆಲವು ಮಾಡಿ.
ಕಟ್ಟಣಭಾವಿ ಊರಿನ ನೀರಿನ ಸಮಸ್ಯೆ ಬಂದಾಗ ಸಮಸ್ಯೆ ಹೆಂಗೆ ಬಗೆಹರಿಸಬೇಕು ಅಂತ ವಿಚಾರ ಮಾಡುವಾಗ ರಾಳೇಗಾಂವ ಸಿಂಧಿಯ ಊರಾಗಿರೋ ಅಣ್ಣಾ ಹಜಾರೆಯವರು ಅಲ್ಲಿ ತಮ್ಮ ಊರಾಗ ನೀರಿನ ಸಮಸ್ಯೆ ಬಗೆಹರಿಸೋ ಸಲುವಾಗಿ ಏನು ಮಾಡ್ಯಾರ ಅಂತ ಅನ್ನೋದು ನೋಡಲಿಕ್ಕೆ ಕಟ್ಟಣಭಾವಿ ಊರವರು ಹೆಣ್ಮಕ್ಳು ಗಂಡು ಮಕ್ಕಳು ಹೋಗಿ ನೋಡ್ಕೊಂಡು ಬಂದ ನಂತರ ಈ ಥರ ನಮ್ಮ ಊರಿಗೇನು ಮಾಡೋಣ ಅಂತ ಕೆಲಸ ಅಂತೇಳಿ ನಿರ್ಣಯ ಆಯಿತು. ಆದ್ರೆ ಅದಕ್ಕೆ ಬೇಕಾಗ್ತದೆ ರೊಕ್ಕ. ಸರ್ಕಾರ ಕಡೆ ಹೋದರೆ ಸರ್ಕಾರ ಅಂತೂ ಕೊಡೋದಿಲ್ಲ ಅಂತ ಕೆಲಸ 100ಕ್ಕೆ 100ರಷ್ಟು ನಮಗೆ ಖಾತ್ರಿಯಾಗಿದ್ದಿತ್ತು. ಆವಾಗ ಒಂದು ಜನಜನ ಸಂಸ್ಥೆಯ ಮುಖಾಂತರ ಜರ್ಮನ್ ಕಂಪನಿ ಆದರೆ ಕಟ್ಟಣಭಾವಿ ಊರಾಗ ನಾವು ಏನು ಗುಡ್ಡಾಡು ಪ್ರದೇಶದ ಆ ಇಳಿಜಾರದಾಗ ನಾವು ಸಮಾಂತರ ಚರಂಡಿಗಳನ್ನು ನಿರ್ಮಾಣ ಮಾಡಿದ್ವು. 10-10 ಫೂಟ್ ಅಂತರ ಇಟ್ಕೊಂಡು ಕೆಲಸ ಮಾಡಿದ್ವು. ಚರಂಡಿ ಒಳಗೆ ಯಾವಾಗ ಮಳೆ ನೀರು ಬರ್ತದೆ ಅಲ್ಲೇ ನಿಂದಿರ್ತದೆ, ಹಿಂಗ್ತದೆ, ಮತ್ತು ನಿಧಾನವಾಗಿ ಅದು ಬರೋ ಸವಕಳಿ ಆಗೋದಿಲ್ಲ. ಅಲ್ಲಿ ನೀರು ಇರ್ತದೆ, ಅದು ನಿರಂತರ ಭೂಮಿ ಒಳಗಿಂದ ಅದು ಹರ್ಕೊಂಡು ನೈಸರ್ಗಿಕ ರೀತ್ಯ ಈ ಕಡೆ ಇಳಿಜಾರು ಕಡೆ ಬರ್ತಿರ್ತದೆ. ಅಂದರೆ ಹೆಂಗೆ ಮನುಷ್ಯರ ಒಳಗೆ ರಕ್ತವಾಹಿನಿಗಳು ಅದಾವ, ಹಂಗೆ ಭೂಮಿ ಒಳಗೂ ನೀರು ಹರಿಯೋ ವಾಹಿನಿಗಳು ಅದಾವ. ಆ ಕಾರಣದಿಂದ ನಮ್ಮ ಕೆರೆಗೂ ನೀರು ಬಂದು ಮತ್ತು ಬಾವಿಗೂ ನೀರು ಬಂತು.
ಈ ಮೊದಲು ಊರುಗಳಲ್ಲಿ ನೀರಿನ ಸಮಸ್ಯೆ ವ್ಯಾಪಕವಾಗಿತ್ತು. ಜಾನುವಾರುಗಳನ್ನ ಸಾಕೋದು ತೀರಾ ಕಡಿಮೆಯಾಗಿತ್ತು. ಯಾವಾಗ ನೀರಿನ ಲಭ್ಯತೆ ಹೆಚ್ಚಾಯಿತೋ ರೈತರು ಹೆಚ್ಚು ಜಾನುವಾರುಗಳನ್ನ ಸಾಕೋಕೆ ಶುರು ಮಾಡಿದ್ರು. ಸಗಣಿ ಗೊಬ್ಬರದಿಂದ ಗೋಬರ್ ಗ್ಯಾಸ್ ಘಟಕಗಳು ಆರಂಭವಾದವು. ಗಿಡ ಮರಗಳನ್ನ ಬೆಳೆಸೋಕೆ ಮುಂದಾದ್ರು. ಇದರಿಂದ ರೈತರ ಬದುಕಿನಲ್ಲಿ ಸುಧಾರಣೆ ಆಗುವ ಜೊತೆಗೆ ಉತ್ತಮ ಪರಿಸರವು ನಿರ್ಮಾಣವಾಯಿತು ಅಂತಾರೆ ಶಿವಾಜಿ ಕಾಗಣಿಕರ್. ವಾಯು ಜಲಮಾಲಿನ್ಯದ ಜೊತೆಗೆ ಭೂಮಿಯೂ ಮಲಿನವಾಗಿದೆ. ಪರಿಸರ ಮಾಲಿನ್ಯ ತಡೆಗಟ್ಟೋಕೆ ದೇಶದ ಯುವಕರು ಮನಸ್ಸು ಮಾಡಬೇಕಿದೆ. ತಮ್ಮ ಜವಾಬ್ದಾರಿ ಮರೆತು ರಾಜಕಾರಣಿಗಳ ಹಿಂದೆ ಓಡಾಡಿ ತಮ್ಮ ಭವಿಷ್ಯವನ್ನ ಇಂದಿನ ಯುವಕರು ಹಾಳು ಮಾಡಿಕೊಳ್ತಾ ಇದ್ದಾರೆ. ಈ ಪರಿಸ್ಥಿತಿ ವಿಕೋಪಕ್ಕೆ ಹೋಗುವ ಮುನ್ನ ಎಚ್ಚೆತ್ಕೊಂಡು ಪರಿಸರ ಉಳಿಸುವ ಕೆಲಸವನ್ನ ಮಾಡಬೇಕು ಅಂತ ಶಿವಾಜಿ ಕಿವಿಮಾತು ಹೇಳಿದರು. ಜಲ ಅಧ್ಯಯನಕ್ಕೆ ಬರ್ತಾರೆ ಹೊರ ರಾಜ್ಯದವರು. ಶಿವಾಜಿ ಕಾಗಣಿಕರ್ ಅವರು ಈ ಜಲಪ್ರಯೋಗವನ್ನ ಕಣ್ತುಂಬಿಕೊಳ್ಳೋಕೆ ಮೇಘಾಲಯ, ರಾಜಸ್ಥಾನ್, ಪಶ್ಚಿಮ ಬಂಗಾಲ, ಅಸ್ಸಾಂ, ಹಿಮಾಚಲ್ ಪ್ರದೇಶ, ಆಂಧ್ರ ಪ್ರದೇಶ ಸೇರಿ ಬೇರೆ ರಾಜ್ಯಗಳ ತರಬೇತಿ ನಿರತ ಆರ್ಎಫ್ಒಗಳು, ವಿದ್ಯಾರ್ಥಿಗಳು ಭೇಟಿ ನೀಡ್ತಾರೆ. ಅವರಿಗೆಲ್ಲ ಶಿವಾಜಿಯವರು ನೀರು ಮತ್ತು ಗಿಡ ಮರಗಳನ್ನ ಬೆಳೆಸೋಕೆ ತಾವು ಕೈಗೊಂಡ ಕ್ರಮಗಳ ಕುರಿತು ಪಾಠವನ್ನ ಮಾಡ್ತಾರೆ.
ಈ ಬಗ್ಗೆ ಬಿಜೆಪಿ ಮುಖಂಡ ಶಂಕರಗೌಡ ಪಾಟೀಲ್ ಮಾತನಾಡಿ, ಕಾಗಣಿಕ ಅವರ ಕಾರ್ಯ ನಮ್ಮೆಲ್ಲರಿಗೂ ಮಾದರಿ. ಬೆಳಗಾವಿಯಲ್ಲಿ ನೀರಿನ ಮನುಷ್ಯ ಇರೋದು ನಮಗೆ ಹೆಮ್ಮೆ. ಉತ್ತರ ಭಾರತದ ಅನೇಕ ರಾಜ್ಯಗಳ ಜನರು ಇಲ್ಲಿಗೆ ಆಗಮಿಸಿ ನೀರು ಉಳಿಸುವ ಅವರ ಕಾರ್ಯಕ್ಕೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಅವರಿಂದ ಮಾರ್ಗದರ್ಶನ ಕೂಡ ಪಡೆದಿದ್ದಾರೆ. ಧಾರವಾಡ ವಾಲ್ಮಿ ಸಂಸ್ಥೆಯ ಅಧಿಕಾರಿಗಳು ಇಲ್ಲಿಗೆ ಆಗಮಿಸಿ ಅಧ್ಯಯನವನ್ನ ಮಾಡಿದ್ದಾರೆ ಅಂತ ಹೇಳಿದರು. Balappa, Zee Kannada news, Belagavi.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.